ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ನೋಡಿ, ಪ್ರಸಿದ್ಧ ಮೂಳೆ ತಜ್ಞರು. ಮೂಳೆ ತಜ್ಞರು ಅಂದ್ರೆ ಯಾರು? ಈಗ ನಾವ್ ಇಂಗ್ಲಿಷ್ ನಲ್ಲಿ ಆರ್ಥೋಪೆಡಿಕ್ ಅಂತ ಹೇಳ್ತೀವಲ್ವಾ, ನಮ್ಗೆ ಏನಾದ್ರೂ ಮೂಳೆ ಸಮಸ್ಯೆ ಆದ್ರೆ ಹೋಗ್ತೀವಲ್ವಾ ಆ ಡಾಕ್ಟರ್. ಆಕ್ಸಿಡೆಂಟ್ ಆದಾಗ ಕೈ ಮುರಿತು, ಕಾಲ್ ಮುರಿತು ಅಂದ್ರೆ ನಾವು ಹೋಗ್ತೀವಲ್ವಾ, ಆ ಡಾಕ್ಟರ್ನ ನಾವು ಆ ಮೂಳೆ ತಜ್ಞರು ಅಂತ ಹೇಳಿ ಕರಿತೀವಿ. ಅವು ಅಲ್ಲಿಗೆ ವಿಜ್ಞಾನಿ ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಅವರು ಭೇಟಿ ಕೊಡ್ತಾರೆ. ವಿಜ್ಞಾನಿ ತನ್ನ ಪ್ರಯೋಗಾಲಯದಲ್ಲಿದ್ದ ವಸ್ತುಗಳನ್ನ ಒಂದೊಂದಾಗಿ ತೋರಿಸುತ್ತಾ ವಿವರಿಸಿದರು. ವಿಜ್ಞಾನಿ ಮತ್ತೆ ಈ ಡಾಕ್ಟರ್ ಏನಿದ್ದಾರೆ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಈಗ ಹೊಸದಾಗಿ ಸ್ನೇಹಿತ ತನ್ನ ಒಂದು ಪ್ರಯೋಗಾಲಯಕ್ಕೆ ಬಂದಿದ್ದಾನೆ. ಪ್ರಯೋಗಾಲಯ ಅಂದ್ರೆ ಗೊತ್ತಲ್ವಾ, ಲ್ಯಾಬೋರೇಟರಿ. ಅಲ್ಲಿಗೆ ಬಂದಾಗ ಅವನಿಗೆ, ನೋಡು ಇದು ನಾನು ಹೊಸದಾಗಿ ಮಾಡಿರುವಂತಹ ವಸ್ತು, ಇದು ನಾನು ಕಂಡಿಡ್ದಿರುವಂತಹ ವಸ್ತು ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸಿದ ಹಗುರವಾದ ವಸ್ತುವನ್ನ ಹೆಮ್ಮೆಯಿಂದ ತೋರಿಸಿದರು. ನಿಮ್ಗೆಲ್ಲ ಆ ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸ ಅಂದ್ರೆ ಕ್ಷಿಪಣಿ ಅಂದ್ರೆ ಗೊತ್ತಾ? ಕ್ಷಿಪಣಿ ಅಂದ್ರೆ ಏನು? ಆ ನಾವು ಈಗ ಆ ರಾಕೆಟ್ ಉಡಾವಣೆಯನ್ನ ಮಾಡ್ತೀವಿ ಅಲ್ವಾ, ಆ ಟೈಮಲ್ಲಿ ನಾವು ಉಪಗ್ರಹಗಳನ್ನ ಉಡಾವಣೆ ಅಂತ ಮಾಡುವಂತಹ ಟೈಮಲ್ಲಿ ನಾವು ಯಾವ್ದ್ಯಾವ್ದೋ ಸ್ಪೇಸ್ಗೆ ಕಳಿಸ್ತೀವಿ ಒಂದಷ್ಟು ಇಲ್ಲಿನ ಒಂದು ಯಾವ್ದಾದ್ರು ಸಂಶೋಧನೆಯನ್ನ ಮಾಡೋದಕ್ಕೆ. ಅದು ಅಲ್ಲಿ ಹೋಗಿ ತೆರೆದುಕೊಳ್ಳುತ್ತೆ, ಬ್ಲಾಸ್ಟ್ ಆಗುತ್ತೆ. ಅದು ಅದನ್ನ ನಾವು ಕ್ಷಿಪಣಿ ಅಂತ ಹೇಳ್ಬಿಟ್ಟು ಕರಿತೀವಿ. ಅದನ್ನ ಬಳಸೋದಕ್ಕೆ ತಾನು ಅದನ್ನ ಕಳಿಸೋದಕ್ಕೆ ಹಗುರವಾದ ಒಂದು ವಸ್ತುವನ್ನ ಇವರು ತಯಾರು ಮಾಡಿರ್ತಾರೆ. ಅದನ್ನ ತುಂಬಾ ಹೆಮ್ಮೆಯಿಂದ ತೋರಿಸ್ತಾರೆ, ನೋಡು ನಾನಿದನ್ನ ಕಂಡು ಹಿಡ್ದಿದ್ದೀನಿ. ಅದನ್ನ ಮೂಳೆ ತಜ್ಞರು ಕೈಯಿಂದ ಎತ್ತಿ ನೋಡ್ತಾರೆ. ಅರೆ ಎಷ್ಟು ಹಗುರವಾಗಿದೆ ಅಂತ ಹೇಳ್ಬಿಟ್ಟು ಉದ್ಗಾರವನ್ನ ತೆಗಿತಾರೆ. ಒಡನೆಯ ವಿಜ್ಞಾನಿಯು ಹೈದರಾಬಾದಿನಲ್ಲಿರುವ ತಮ್ಮ ನಿಜಾಂ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ಏನಂತ ಹೇಳ್ತಾರೆ ಅಂದ್ರೆ, ಆ ಯಾರನ್ನ ವಿಜ್ಞಾನಿನ್ ಕೇಳ್ತಾರೆ, ನೀವ್ ಯಾಕೆ ಒಂದ್ಸಾರಿ ನಮ್ಮ ಆಸ್ಪತ್ರೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ವಿಜ್ಞಾನಿಯನ್ನ ಮೂಳೆ ತಜ್ಞರು ಕೇಳ್ತಾರೆ. ಯಾವ ಆಸ್ಪತ್ರೆ ಅಂದ್ರೆ, ಯಾವ ಆಸ್ಪತ್ರೆ? ನಿಜಾಂ ಆಸ್ಪತ್ರೆ. ನಿಜಾಂ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ಅಂದೆ ಜೊತೆಯಲ್ಲಿ ಕರೆದುಕೊಂಡು ಹೋದರು. ತುಂಬಾ ತಡ ಮಾಡೋದೇನ್ ಬೇಡ, ಹೀಗೆ ನಾನು ಹೊರಡ್ತಾ ಇದ್ದೀನಿ ಅಲ್ವಾ, ನೀವು ನನ್ ಜೊತೆನೆ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಆ ಒಬ್ಬ ಆ ವಿಜ್ಞಾನಿಯನ್ನ ಇವರು ಜೊತೆನಲ್ಲೇ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳನ್ನ ತೋರಿಸಿದರು. ಆ ಅಲ್ಲೆಲ್ಲ ಅಡ್ಮಿಟ್ ಆಗಿರ್ತಾರಲ್ಲ ಅವ್ರನ್ನ ಒಮ್ಮೆ ಆ ಒಬ್ಬ ವಿಜ್ಞಾನಿಗೆ ವಿಜ್ಞಾನಿಗೆ ತೋರಿಸ್ತಾರೆ. ಅಲ್ಲಿದ್ದವರಲ್ಲಿ ಹೆಚ್ಚಿನವರು ಮಕ್ಕಳು.
ಆ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಇದ್ದವರಂತೆಲ್ಲ ಒಂದು ಬೇರೆ ಬೇರೆ ವಯೋಮಾನದ ಮಕ್ಕಳೇ ಅಡ್ಮಿಟ್ ಆಗಿರ್ತಾರೆ. ಅವರಲ್ಲಿ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನ್ಯತೆಗೆ ಒಳಗಾಗಿದ್ದರು. ಅಲ್ಲಿ ಇರುವಂತ ಎಲ್ಲಾ ಮಕ್ಕಳು ಸಹ ಯಾವ್ದ್ಯಾವ್ದೋ ಬೇರೆ ಬೇರೆ ಕಾರಣ, ಕೆಲವ್ರಿಗೆ ಯಾರಿಗೋ ಆಕ್ಸಿಡೆಂಟ್ ಆಗಿರಬಹುದು, ಮತ್ಯಾರಿಗೋ ಯಾವುದೋ ಒಂದು ಸಮಸ್ಯೆ ಆಗಿರ್ಬೋದು. ಆದ್ರೆ ಅವರಿಗೆ ಕಾಲಿನ ಒಂದು ಸಮಸ್ಯೆ ಇತ್ತು. ನ್ಯೂನ್ಯತೆ ಅಂದ್ರೆ ಏನು? ತೊಂದರೆ. ನ್ಯೂನ್ಯತೆ ನ್ಯೂನತೆ ಅಂದ್ರೆ ತೊಂದರೆ. ಅವ್ರಿಗಿದ್ದಿದ್ದಂತ ಯಾವ ನ್ಯೂನ್ಯತೆ ಅಂದ್ರೆ ಕಾಲಿನ ಒಂದು ನ್ಯೂನ್ಯತೆ ಇತ್ತು. ಅವರ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಅನ್ನ ಅಳವಡಿಸಿರ್ತಾರೆ. ಆ ಮಕ್ಕಳು ಪುಟ್ ಪುಟ್ಟ ಮಕ್ಕಳಾಗಿರ್ಬೋದು, ದೊಡ್ಡ ಮಕ್ಕಳಾಗಿರ್ಬೋದು, ಆದ್ರೆ ಅವ್ರ ಕಾಲಿಗೆ ಏನಾಗಿರ್ತಾರೆ ಅಂದ್ರೆ ಮೂರು ಕಿಲೋಗ್ರಾಂ ಅಂದ್ರೆ ಮೂರು ಕೆಜಿ ಮೂರು ಕೆಜಿ ಲೋಹದ ಕ್ಯಾಲಿಪರ್. ಈ ಕ್ಯಾಲಿಪರ್ ಅಂದ್ರೆ ಏನು? ಆ ಕ್ಯಾಲಿಪರ್ ಅಂದ್ರೆ ಈ ಕಾಲ್ ಇಲ್ದೇ ಇರೋಂಥವ್ರಿಗೆ ಕೃಕತ ಕೃತಕವಾಗಿರುವಂತ ಒಂದು ಕಾಲನ್ನ ಹಾಕಿರ್ತಾರೆ ನೋಡಿ. ನೋಡೋದಕ್ಕೆ ಕಾಲಿದ್ದ ನೋಡೋದಕ್ಕೆ ಕಾಲಿದ್ದಂಗೆ ಕಾಣುತ್ತೆ, ಅದು ಕಬ್ಬಿಣದಿಂದ ಅಥವಾ ಯಾವ್ದಾದ್ರು ಒಂದು ಲೋಹದಿಂದ ಮಾಡಿರ್ತಾರಲ್ವಾ, ಅದನ್ನ ಅವ್ರ ಸಪೋರ್ಟಿಗೆ ಇಡೀ ನಮ್ ದೇಹದ ಭಾರ ಏನ್ ಕಾಲ್ ಮೇಲೆ ಬಿಡ್ತೀವಿ, ಹಾಗಾಗಿ ಒಂದೇ ಕಾಲ ಅದನ್ನ ತಡೆಯೋದಕ್ಕಾಗಲ್ಲ, ಅದನ್ನ ಆರ್ಟಿಫಿಷಿಯಲ್ ಆಗಿ ಹಾಕಿರ್ತೀವಲ್ವ, ಅದನ್ನೇ ಕ್ಯಾಲಿಪರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಅದು ಎಷ್ಟು ಕೆಜಿ ಇತ್ತು ಅಂದ್ರೆ ಬರೋಬ್ಬರಿ ಮೂರು ಕೆಜಿ ಇರುತ್ತೆ. ಮೊದ್ಲೇ ಅವ್ರಿಗೆ ಆ ಕಾಲಲ್ಲಿ ಸ್ವಾಧೀನ ಇರಲ್ಲ, ಅದನ್ನ ಅದ್ರ ಜೊತೆಲಿ ಅವ್ರು ಎಷ್ಟು ಕ ಇದನ್ನ ಒದ್ಬೆ ಹೊರಬೇಕು ಅಂದ್ರೆ ಮೂರು ಕೆಜಿಯನ್ನ ಹೊರಬೇಕಾಗುತ್ತೆ. ಆ ಅದನ್ನ ಅವ್ರ ಕಾಲಿಗೆ ಹಾಕಿರ್ತಾರೆ. ಈ ಭಾರವಾದ ಕಾಲನ್ನು ಎತ್ತಿ ಇಟ್ಟು ನಡೆಯಲು ಅವರು ಬಲು ಕಷ್ಟ ಪಡುತ್ತಿದ್ದರು. ಅವರು ಸಹಜವಾಗಿ ನಡೆಯೋದೇ ಕಷ್ಟ ಇರುತ್ತೆ, ಅದ್ರ ಜೊತೆ ಇದು ಮೂರ್ ಕೆಜಿ ಅಂದಾಗ ಇನ್ನೂ ಕಷ್ಟ ಆಗುತ್ತೆ. ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ವಿಜ್ಞಾನಿಯನ್ನ ಕೇಳ್ತಾರೆ. ನೋಡಿ ಪಾಪ ಮಕ್ಕಳು ಎಷ್ಟೊಂದ್ ಕಷ್ಟ ಪಡ್ತಿದ್ದಾರೆ, ಇವ್ರಿಗೆ ಏನಾದ್ರೂ ನೀವು ಸಹಾಯ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ವಿಜ್ಞಾನಿಯನ್ನ ಈ ಡಾಕ್ಟ್ರು ಕೇಳ್ಕೊತಾರೆ. ಆ ನಿಮ್ಗಾಗ್ಲೇ ಹೇಳ್ದಂತೆ ಆ ಏನು ಇದು ಇವರಿಗೆ ಒಂದಷ್ಟು ಆ ಏನು ಪ್ರಯೋಗಾಲಯದಲ್ಲಿ ಆ ಅನುಭವ ಇದೆ, ಹಗುರವಾದ ವಸ್ತುಗಳನ್ನ ಹಗುರವಾದ ವಸ್ತುಗಳನ್ನ ಮಾಡುವಂತದ್ದು. ಅದ್ರ ಜೊತೆಗೆ ಇವರು ಒಂಥರ ಮೃದು ಸ್ವಭಾವದವರು, ರೋಗಿಗಳ ವೇದನೆ, ಅದ್ರ ಜೊತೆಗೆ ಅವರೇ ಈ ಡಾಕ್ಟರ್ಗೆ ಎಷ್ಟೊಂದ್ ಕಾಳಜಿ ಇದೆ ತನ್ನ ರೋಗಿಗಳ ಮೇಲೆ ಅಂತ ಅನಿಸ್ತೆ. ಯಾಕಂದ್ರೆ ಒತ್ತಾಯ ಮಾಡಿ ನೀವು ಬರ್ಲೇಬೇಕು ನಮ್ಮ ಆಸ್ಪತ್ರೆಗೆ ಅಂತ ಹೇಳಿ ಕರ್ಕೊಂಡ್ ಬಂದಿರ್ತಾರಲ್ಲ, ಅದ್ ನೋಡಿ ಅವರ ಕಳಕಳಿಯನ್ನ ಮೆಚ್ಚಿಕೊಳ್ತಾರೆ. ಹಾಗಾಗಿ ಅದ್ರ ಜೊತೆಗೆ ಅಯ್ಯೋ ಪಾಪ ಏನಾದ್ರೂ ಮಾಡ್ಬೇಕಲ್ವಾ ನಾನು ಈ ಮಕ್ಕಳಿಗೋಸ್ಕರ ಅಂತ ಅನ್ಸುತ್ತೆ. ಜನರ ನೆರವಿಗೆ ಬಾರದ ವಿಜ್ಞಾನ ತಂತ್ರಜ್ಞಾನ ತಂತ್ರಜ್ಞಾನಕ್ಕೆ ಏನ್ ಅರ್ಥವಿದೆ? ನಾವೀಗ ಸ್ಪೇಸ್ಗೆಲ್ಲ ಏನೇನೋ ಕಳಿಸ್ತೀವಿ, ಅದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದೇನು? ಇಲ್ಲಿರುವವರ ಸಂಕಷ್ಟಕ್ಕೆ ನಾವಾಗ್ಬೇಕು. ಇವ್ರ ಕಷ್ಟಕ್ಕೆ ನಾವ್ ಆಗ್ಲಿಲ್ಲ ಅಂದ್ರೆ ನಾವ್ ಯಾವ್ದ್ಯಾವ್ದೋ ಕ್ಷೇತ್ರದಲ್ಲಿ ಅಂದ್ರೆ ನಮ್ ವಿಜ್ಞಾನ ಆಗಿ ತಂತ್ರಜ್ಞಾನದಲ್ಲಿ ಎಷ್ಟು ಸಾಧನೆ ಮಾಡಿದ್ರೆ ಏನ್ ಪ್ರಯೋಜನ ಅಲ್ವಾ ಅಂತ ಇವ್ರಿಗೆ ಮನಸ್ಸಿನಲ್ಲಿ ಅನ್ಸುತ್ತೆ. ಆ ಕ್ಷಣದಿಂದಲೇ ಅದರ ಬಗ್ಗೆ ಚಿಂತಿಸುತ್ತಾ ಹಿಂದಿರುಗಿದರು. ಅವ್ರು ಅದನ್ನ ಮನ್ಸ್ಗೆ ಹಾಕೊಂಡು ಸರಿ ಏನಾದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಬರ್ತಾರೆ. ಸತತ ಮೂರು ವಾರಗಳ ಕಾಲ ಇದಕ್ಕಾಗಿ ಶ್ರಮಿಸಿದರು. ಹಗಲು ರಾತ್ರಿ ಅಂದಂಗೆ ಅದೇ ವಿಷಯದ ಬಗ್ಗೆ ಚ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಅದರ ಕಾರ್ಯದಲ್ಲಿ ತೊಡಗ್ತಾರೆ. ಹೊಸ ಕ್ಯಾಲಿಪರನ ತಯಾರಿಸ್ತಾರೆ. ಮತ್ತೊಂದು ಇವರ ಒಂದು ಸಂಶೋಧನೆಯಲ್ಲಿ ಒಂದು ಕ್ಯಾಲಿಪರನ ತಯಾರಿಸ್ತಾರೆ. ಅದು ಕೇವಲ ಮುನ್ನೂರು ಗ್ರಾಮ್ ತೂಕ ಇತ್ತು. ನೋಡಿ, ಮೂರ್ ಕೆ ಜಿಯಲ್ಲಿ ನೆಕ್ಸ್ಟ್ ಅದು ತಯಾರು ಮಾಡಿದ್ದೆಷ್ಟು? ಬರೀ ಮುನ್ನೂರು ಗ್ರಾಮ್. ಮೂರ್ ಕೆಜಿ ಮೂರ್ ಕೆಜಿಯಿಂದ ಅವರು ಮುನ್ನೂರು ಗ್ರಾಮ್ಗೆ ಇಳಿಸ್ತಾರೆ ಆ ಒಂದು ಕ್ಯಾಲಿಪರನ್ನ. ತಕ್ಷಣ ಲಘು ಬಗೆಯಿಂದ ನಿಜಾಮ್ ಆಸ್ಪತ್ರೆಗೆ ಒಯ್ದರು. ಇದಾದ್ಮೇಲೆ ಅದನ್ನ ನಿಜಾಮ್ ಆಸ್ಪತ್ರೆಗೆ ತಗೊಂಡು ಹೋಗ್ತಾರೆ. ವೈದ್ಯರು ಅದನ್ನ ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ಸರಿ, ಇದನ್ನ ಒಂದು ಮಗುಗೆ ಹಾಕ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಅವನು ಹೆಜ್ಜೆ ಇಟ್ಟು ನಡೆದನು. ಅವನು ಅದನ್ನ ಕಾಲ್ಗಾಕೊಂಡು ನಡೀತಾನೆ. ಅವನ ಕಣ್ಣುಗಳಲ್ಲಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂತು. ನೋಡಿ, ಎಷ್ಟೊಂದ್ ದಿವಸದಿಂದ ಒಂಥರ ಯಮಭಾರ ಇದ್ದಂತ ಒಂದು ವಸ್ತುನ ಅವನು ಜೊತೆಲೇ ಕಟ್ಕೊಂಡು ದಿನಾ ನಡೀತಾ ಇರ್ಬೇಕಾಗತ್ತೆ. ಇದ್ದಕ್ಕಿದ್ದಂತೆ ಅವನ್ಗೆ ಹೊಸ ಕಾಲು ಬಂದಷ್ಟೇ ಖುಷಿ ಆಗ್ಬಿಡುತ್ತೆ. ಆ ಕ್ಯಾಲಿ ಹಗುರವಾಗಿರುವಂತ ಕ್ಯಾಲಿಪರ್ನ ಕಾಲಲ್ಲಿ ಹಾಕೊಂಡ್ ನಡಿಬೇಕಾದ್ರೆ ಅವನ್ಗೆ ತುಂಬಾ ಖುಷಿ ಆಗುತ್ತೆ. ಆ ಮಗುವಿನಲ್ಲಿದ್ದ ಖುಷಿಯನ್ನ ಕಂಡ ಕಂಡು ಈ ಒಂದು ಡಾಕ್ಟರ್ಗೆ ಇನ್ನೂ ಖುಷಿ ಆಗುತ್ತೆ. ವಿಜ್ಞಾನಿಯ ಆನಂದಕ್ಕಂತೂ ಪಾರವೇ ಇರಲಿಲ್ಲ. ಈ ಅದನ್ನ ಆ ತುಂಬಾ ಖುಷಿ ಆಗೋದು ಯಾರಿಗೆ ಅಂದ್ರೆ ಆ ವಿಜ್ಞಾನಿಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಆ ಮಕ್ಳಿಗೆ ಯಾವ್ದೋ ರೀತಿ ನನ್ನಿಂದ ಸಹಾಯ ಆಯ್ತಲ್ಲ ಅಂತ. ಇಂತಹ ಮಾನವೀಯತೆ ಮೆರೆದ ವ್ಯಕ್ತಿ ಮತ್ಯಾರು ಅಲ್ಲ, ಆ ವಿಜ್ಞಾನಿ ಯಾರು ಅಂತ ಗೊತ್ತಾ ನಿಮ್ಗೆ? ಯಾರು? ಹೌದು, ಅವರೇ ನಮ್ಮ ಹೆಮ್ಮೆಯ ರಾಷ್ಟ್ರಪತಿಯಾಗಿದ್ದ A P J Abdul Kalam. ಯಾರ ವಿಜ್ಞಾನಿ ಅಂದ್ರೆ ಅವರೇ ನಮ್ಮ A P J Abdul Kalam. ಇವರು ರಾಷ್ಟ್ರಪತಿಯಾಗಿರ್ತಾರೆ. ಆಗಿನ ಒಂದು ಸಂದರ್ಭದ ಕತೆ ಇದು. ಇವರ ಒಂದು ಇದಿಷ್ಟು ಅವರ ಒಂದು ಪೂರ್ವದಲ್ಲಿ ನಡೆಯುವಂತಹ ವಿಜ್ಞಾನಿ ಮತ್ತು ಇವರ ಸ್ವಭಾವ ಎಂತಹದು ಅಂತ ತಿಳಿಸೋದಕ್ಕೆ ಆ ಹೇಳಿರುವಂತಹ ಘಟನೆ. ತದನಂತರ ಇವರೊಬ್ಬ ರಾಷ್ಟ್ರಪತಿಯವರು ಬಾಲ್ಯ ಹೇಗಿತ್ತು, ಈ ಅಬ್ದುಲ್ ಕಲಾಂ ಅವರ ಬಾಲ್ಯ ಹೇಗಿತ್ತು ಮತ್ತೆ ಅವರ ಸಾಧನೆಗಳೇನು ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತಾರೆ ನೋಡಿ. ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದ ಕನಸುಗಾರ.
ಈ ಅಬ್ದುಲ್ ಕಲಾಂ ಅವರು ಎಲ್ಲಿ ಜನಿಸಿದ್ದು? ಎಲ್ಲಿ ಜನಿಸಿದ್ರು? ತಮಿಳುನಾಡಿನ ರಾಮೇಶ್ವರಂ. ಅವ್ರು ಜನಿಸಿದ್ದು ಎಲ್ಲಿ ಅಂದ್ರೆ ತಮಿಳುನಾಡಿನ ರಾಮೇಶ್ವರಂನಲ್ಲಿ. ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನ ವೀಕ್ಷಿಸುತ್ತಿದ್ದರು. ದಡದಲ್ಲಿ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಆ ಕೆಲವರಿಗೆ ಕೆಲವು ಮಕ್ಕಳು ನೋಡ್ತಾ ಇದ್ರೆ ಹೇಳ್ಬಿಡ್ಬೋದು, ಇವ್ರು ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾರೆ ಅಂತ. ಯಾಕಂದ್ರೆ ಅವ್ರ ಕನಸುಗಳು ಯಾವಾಗ್ಲೂ ಚಿಕ್ಕದಾಗೆ ಇರೋದಿಲ್ಲ, ತುಂಬಾ ದೊಡ್ಡದಾಗಿ ಕನಸುಗಳನ್ನ ಕಾಣ್ತಾ ಇರ್ತಾರೆ. ಯಾವ್ದೋ ಒಂದು ವಸ್ತುವನ್ನ ಮುಟ್ಟಾಗ ಆ ವಸ್ತುವಿನಲ್ಲಿ ಮತ್ತೇನೋ ಒಂದು ಹೊಸತನ ಕಾಣ್ತಾ ಇದೆ. ಅದು ಸಹಜವಾಗಿ ಸಾಮಾನ್ಯವರಿಗೆ ಕಾಣುವಂತದ್ದಲ್ಲ, ಅದು ಅಂತ ವಿಶೇಷ ವ್ಯಕ್ತಿಗಳಿಗೆ ಕಾಣಿಸ್ತಾ ಇರುತ್ತೆ. ಅದೇ ರೀತಿ ಕಾಣುವಂತ ಕನಸುಗಳು ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಈ ಹುಡುಗನು ಸಹ ಅಂತಹದ್ದೇ ಒಂದು ಕನಸನ್ನ ಕಂಡಿರ್ತಾನೆ. ದಡದಲ್ಲಿ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಮುಂದೊಂದು ದಿನ ನಾನೂ ಆಕಾಶದಲ್ಲಿ ಇವುಗಳಂತೆಯೇ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ನೋಡಿ, ಆ ಪಕ್ಷಿಗಳನ್ನು ನೋಡಿದ ತಕ್ಷಣ ಇವ್ರಿಗೂ ಅನ್ಸ್ಬಿಡುತ್ತೆ, ನಾನು ಎಂದಾದ್ರೂ ಒಂದ್ ದಿವ್ಸ ಈ ಪಕ್ಷಿಗಳ ರೀತಿನೇ ನಾನು ಯಾಕೆ ಆಕಾಶದಲ್ಲಿ ಹಾರಾಡಬಾರ್ದು ಅನ್ನೋ ಒಂದು ನಾನು ಹಾರ ಹಾಡೇ ಆಡ್ತೀನಿ ಅನ್ನೋ ಒಂದು ಕನಸನ್ನ ಇವರು ಕಾಣ್ತಾರೆ. ಇಲ್ಲಿವರೆಗೂ ಆಗಿತ್ತಲ್ವಾ? ಮುಂದಿನ ತರಗತಿಯಲ್ಲಿ ಇದನ್ನ ಓದ್ಕೊಂಡ್ ಬಂದಿರಿ. ನಾನು ಓದಿಸ್ಬಿಟ್ಟು ನೆಕ್ಸ್ಟ್ ಉಳಿದಂತಹ ಪಾಠವನ್ನ ಮಾಡ್ತೀನಿ.